ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, Divine Kannada ಎಂಬ ಈ ದೈವಿಕ ಜಗತ್ತಿಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಲ್ಲಿ ನಾವು ಜ್ಯೋತಿಷ್ಯವನ್ನು ಕೇವಲ ಗ್ರಹಗಳ ಚಲನೆ ಅಥವಾ ಭವಿಷ್ಯ ಹೇಳುವ ಸಾಧನವಾಗಿ ನೋಡುವುದಿಲ್ಲ. ಇಲ್ಲಿ ನಾವು ನಿಮ್ಮ ಮನಸ್ಸಿನ ಮಾತು, ನಿಮ್ಮ ಒಳಗಿನ ನೋವು, ನಿಮ್ಮ ಭಾವನೆಗಳು ಮತ್ತು ನಿಮ್ಮ ಆತ್ಮದ ಪ್ರಯಾಣವನ್ನು ಅರಿತು ಮಾತನಾಡುತ್ತೇವೆ. ಇಂದು ನಾನು ಮಾತನಾಡುತ್ತಿರುವುದು ರಾಶಿಚಕ್ರದ ಅತ್ಯಂತ ಸೂಕ್ಷ್ಮವಾದ ಭಾವನೆ, ತ್ಯಾಗ, ಪ್ರೀತಿ ಮತ್ತು ಕುಟುಂಬದ ಪ್ರತೀಕವಾದ ಕರ್ಕಾಟಕ ರಾಶಿಯ ಬಗ್ಗೆ. ನನ್ನ ಪ್ರೀತಿಯ ಕರ್ಕಾಟಕ ರಾಶಿಯ ಸಹೋದರ ಸಹೋದರಿಯರೇ, ನಿಮ್ಮ ಬಗ್ಗೆ ಒಂದು ಮಾತು ಹೇಳಬೇಕು. ಜಗತ್ತು ನಿಮ್ಮನ್ನು ನೋಡುವುದು ಬೇರೆ, ನೀವು ನಿಜವಾಗಿಯೂ ಇರುವುದು ಬೇರೆ. ನೀವು ತುಂಬಾ ಕೊಡುತ್ತೀರಿ. ನಿಮ್ಮ ಸಮಯ, ನಿಮ್ಮ ಶಕ್ತಿ, ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿ ಅಷ್ಟೊಂದು ಕೊಡುತ್ತೀರಿ. ಕೊನೆಗೆ ನಿಮ್ಮ ಬಳಿ ಏನು ಉಳಿದಿದೆ ಅನ್ನೋದನ್ನೇ ನೀವು ಗಮನಿಸುವುದಿಲ್ಲ. ನಿಮ್ಮ ಜೋಳಿಗೆ ಖಾಲಿಯಾಗಿದೆ ಅನ್ನೋ ಅರಿವು ನಿಮಗೇ ತಡವಾಗಾಗುತ್ತದೆ. ನಿಮ್ಮ ನಗುವಿನ ಹಿಂದೆ ಎಷ್ಟು ನೋವಿದೆ ಅನ್ನೋದನ್ನು ಈ ಜಗತ್ತು ಕೇಳುವುದಿಲ್ಲ. ನೀವು ಎಲ್ಲರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತೀರಿ. ಯಾರಿಗೆ ನೋವಾದರೂ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತದೆ. ಆದರೆ ದುರಂತವೆಂದರೆ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವವರು, ನಿಮ್ಮ ಕಣ್ಣೀರನ್ನು ಒರೆಸುವವರು ಈ ಜಗತ್ತಿನಲ್ಲಿ ಅತ್ಯಂತ ಕಡಿಮೆ. ಜನರು ನಿಮ್ಮನ್ನು ಭಾವನಾಜೀವಿ ಎಂದು ಕರೆಯುತ್ತಾರೆ, ಕೆಲವೊಮ್ಮೆ ದುರ್ಬಲರು ಎಂದುಕೊಳ್ಳುತ್ತಾರೆ. ಆದರೆ ಸತ್ಯ ಅದಲ್ಲ. ನೀವು ಬಲಹೀನರಲ್ಲ, ನೀವು ತುಂಬಾ ಆಳವಾದವರು. ನಿಮ್ಮ ಪ್ರೀತಿ ಸಮುದ್ರದಷ್ಟು ಆಳ. ಆದರೆ ಈ ಆಳತೆ, ಈ ಅತಿಯಾದ ಕಾಳಜಿ ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ 2023, 2024, 2025ರಲ್ಲಿ ನಿಮ್ಮನ್ನು ಹೆಚ್ಚು ನೋಯಿಸಿದೆ. ಕುಟುಂಬಕ್ಕಾಗಿ ನೀವು ಮಾಡಿದ ತ್ಯಾಗಗಳು, ಸಂಬಂಧಗಳಿಗಾಗಿ ನೀವು ಅನುಭವಿಸಿದ ಮೌನ, ಹಣಕ್ಕಾಗಿ ನೀವು ಪಟ್ಟ ಚಿಂತೆ ಮತ್ತು ಇವೆಲ್ಲದರ ನಡುವೆ ರಾತ್ರಿ ಮಲಗುವಾಗ ಒಳಗೊಳಗೆ ಒಂದು ಪ್ರಶ್ನೆ ನಿಮ್ಮನ್ನು ಕಾಡುತ್ತಿತ್ತು. ನಾನು ಇಷ್ಟು ಮಾಡಿದರೂ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿದರೂ ನನ್ನ ಜೀವನಕ್ಕೆ ಏಕೆ ಶಾಂತಿಯಿಲ್ಲ? ನನಗೇಕೆ ಈ ಪರೀಕ್ಷೆ? ಈ ಪ್ರಶ್ನೆ ನಿಮ್ಮ ಮನಸ್ಸನ್ನು, ನಿಮ್ಮ ನಿದ್ರೆಯನ್ನು ಅನೇಕ ರಾತ್ರಿ ಕಸಿದುಕೊಂಡಿದೆ. ಆದರೆ ಕರ್ಕಾಟಕ ರಾಶಿಯವರೇ, ನಿಮ್ಮ ಕಣ್ಣೀರು ಒರೆಸಿಕೊಳ್ಳಿ. 2026 ಈ ಪ್ರಶ್ನೆಗೆ ಉತ್ತರ ಕೊಡಲು ಬರುತ್ತಿದೆ. ಇದು ಕೇವಲ ಇನ್ನೊಂದು ಹೊಸ ವರ್ಷವಲ್ಲ. ಇದು ನಿಮ್ಮ ಪಾಲಿಗೆ ಭಾವನಾತ್ಮಕ ಗುಣಮುಖತೆ, ಎಮೋಷನಲ್ ಹೀಲಿಂಗ್, ಸ್ಥಿರತೆ ಮತ್ತು ಆತ್ಮಸುರಕ್ಷೆಯ ವರ್ಷ. ಇದು ನಿಮ್ಮನ್ನು ನೀವು ಕಂಡುಕೊಳ್ಳುವ ವರ್ಷ. ಕರ್ಕಾಟಕ ರಾಶಿಯ ಸ್ವಭಾವ ಮತ್ತು 2026ರ ಸಂದೇಶ. ಕರ್ಕಾಟಕ ರಾಶಿಯ ಅಧಿಪತಿ ಯಾರು? ಚಂದ್ರ. ಚಂದ್ರ ಎಂದರೆ ಮನಸ್ಸು, ಚಂದ್ರ ಎಂದರೆ ಭಾವನೆ, ಚಂದ್ರ ಎಂದರೆ ತಾಯಿಯ ಪ್ರೀತಿ. ಚಂದ್ರನಿಗೆ ಒಂದು ಸ್ವಭಾವವಿದೆ. ಅವನು ಯಾವತ್ತೂ ಒಂದೇ ರೀತಿ ಇರುವುದಿಲ್ಲ. ಹುಣ್ಣಿಮೆಯಂದು ಪೂರ್ಣನಾಗಿ ಬೆಳಗುತ್ತಾನೆ, ಅಮಾವಾಸ್ಯೆಯಂದು ಕಾಣದಂತೆ ಮಾಯವಾಗುತ್ತಾನೆ, ಅಲೆಗಳಂತೆ ಏರುಪೇರು.
ನಿಮ್ಮ ಜೀವನವೂ ಹಾಗೆ. ಒಂದು ದಿನ ತುಂಬಾ ಸಂತೋಷ, ಎಲ್ಲರನ್ನೂ ಪ್ರೀತಿಸುತ್ತೀರಿ. ಮತ್ತೊಂದು ದಿನ ಕಾರಣವಿಲ್ಲದ ದುಃಖ, ಎಲ್ಲರಿಂದ ದೂರ ಹೋಗಬೇಕು ಅನಿಸುತ್ತದೆ. ಜನರು ಇದನ್ನು ನಿಮ್ಮ ಚಂಚಲತೆ ಅಥವಾ ದುರ್ಬಲತೆ ಎಂದು ಭಾವಿಸುತ್ತಾರೆ. ಆದರೆ ಇದು ನಿಮ್ಮ ದೌರ್ಬಲ್ಯವಲ್ಲ, ಇದು ನಿಮ್ಮ ಸಂವೇದನಾಶೀಲ ಶಕ್ತಿ. ನೀವು ಜಗತ್ತನ್ನು ಬುದ್ಧಿಯಿಂದಲ್ಲ, ಹೃದಯದಿಂದ ನೋಡುತ್ತೀರಿ. 2026ರಲ್ಲಿ ಈ ಶಕ್ತಿಯೇ ನಿಮ್ಮ ರಕ್ಷಣೆಯಾಗುತ್ತದೆ. 2026ರಲ್ಲಿ ಗ್ರಹಗಳ ಪ್ರಭಾವ ನಿಮ್ಮ ಜೀವನದ ಒಂದು ಮಹತ್ವದ ಪಾಠವನ್ನು ಹೇಳುತ್ತದೆ. ಎಲ್ಲರಿಗಾಗಿ ಬದುಕಿದ್ದೆ, ಈಗ ನನ್ನನ್ನೂ ಕಾಪಾಡಿಕೊಳ್ಳಬೇಕು. ಕಳೆದ ಕೆಲವು ವರ್ಷಗಳಲ್ಲಿ ನೀವು ಏನು ಕಳೆದುಕೊಂಡಿದ್ದೀರೋ ಒಮ್ಮೆ ನೆನಪಿಸಿಕೊಳ್ಳಿ. ಮನಃಶಾಂತಿ, ನೆಮ್ಮದಿಯ ನಿದ್ದೆ, ನಿಮ್ಮ ಸ್ವಂತ ಸಣ್ಣ ಸಣ್ಣ ಆಸೆಗಳು. ನೀವು ಯಾವತ್ತೂ ಮೊದಲು ಕುಟುಂಬ, ಮೊದಲು ಮಕ್ಕಳು, ಮೊದಲು ಸಂಬಂಧಗಳು ಎಂದು ಬದುಕಿದ್ದೀರಿ. ನಾನು ಕೊನೆಯಲ್ಲಿ ಎಂದು ಅಂದುಕೊಂಡಿದ್ದೀರಿ. ಆದರೆ 2026 ನಿಮ್ಮನ್ನು ಕನ್ನಡಿ ಮುಂದೆ ನಿಲ್ಲಿಸಿ ಒಂದು ಪ್ರಶ್ನೆ ಕೇಳುತ್ತದೆ. ನೀವು ಯಾರು? ನಿಮ್ಮ ಆಸೆಗಳೇನು? ನಿಮ್ಮ ಸಂತೋಷ ಎಲ್ಲಿದೆ? ಈ ಪ್ರಶ್ನೆಗೆ ಉತ್ತರ ಹುಡುಕುವ ಪ್ರಯಾಣವೇ ನಿಮ್ಮ ಈ 2026ರ ಕಥೆ. ವೃತ್ತಿ ಮತ್ತು ಉದ್ಯೋಗ, ಮನಃಶಾಂತಿಯೇ ಮುಖ್ಯ. ಕರ್ಕಾಟಕ ರಾಶಿಯವರೇ, ವೃತ್ತಿ ಜೀವನದ ಬಗ್ಗೆ ಮಾತನಾಡೋಣ. ನೀವು ಕೆಲಸವನ್ನು ಕೇವಲ ಹಣಕ್ಕಾಗಿ ಮಾತ್ರ ಮಾಡುವವರಲ್ಲ. ನಿಮಗೆ ಕೆಲಸದಲ್ಲಿ ಭದ್ರತೆ ಬೇಕು. ನಿಮಗೆ ಅಲ್ಲಿ ಒಂದು ಭಾವನಾತ್ಮಕ ನೆಮ್ಮದಿ ಬೇಕು. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಒಂದು ಒಳ್ಳೆಯ ಬಾಂಧವ್ಯ ಬೇಕು. ಕಳೆದ ವರ್ಷಗಳಲ್ಲಿ ನೀವು ಕೆಲಸ ಬದಲಾವಣೆ ಬಗ್ಗೆ ಹಲವಾರು ಬಾರಿ ಯೋಚಿಸಿರಬಹುದು. ಈ ಕೆಲಸ ಸಾಕು, ಬೇರೆ ನೋಡೋಣ ಎಂದುಕೊಂಡಿರಬಹುದು. ಆದರೆ ಭಯ, ಅನಿಶ್ಚಿತತೆ, ಮುಂದೆ ಏನಾಗುತ್ತೋ ಎಂಬ ಚಿಂತೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಕುಟುಂಬದ ಹೊಣೆ, ಇವೆಲ್ಲವೂ ನಿಮ್ಮನ್ನು ಒಂದೇ ಜಾಗದಲ್ಲಿ ಇಷ್ಟವಿಲ್ಲದರೂ ಕಟ್ಟಿಹಾಕಿವೆ. 2026 ಈ ಭಯವನ್ನು ನಿಧಾನವಾಗಿ ಕರಗಿಸುತ್ತದೆ. ವರ್ಷದ ಆರಂಭದಲ್ಲಿ, ಅಂದರೆ ಜನವರಿಯಿಂದ ಮಾರ್ಚ್ವರೆಗೆ ಕೆಲಸದ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ಹೊಸ ಜವಾಬ್ದಾರಿಗಳು ಬರಬಹುದು. ನಾನೊಬ್ಬನೇ ಎಲ್ಲವನ್ನೂ ಮಾಡಬೇಕಾ ಎಂಬ ಭಾವನೆ ಬರಬಹುದು. ಆದರೆ ಅದೇ ಸಮಯದಲ್ಲಿ ಏಪ್ರಿಲ್ ನಂತರ ಹೊಸ ಅವಕಾಶಗಳ ಸೂಚನೆಗಳು ಬರುತ್ತವೆ. ಈ ವರ್ಷ ನೀವು ಒಂದು ದೊಡ್ಡ ಸತ್ಯವನ್ನು ಕಲಿಯುತ್ತೀರಿ. ನಿಮಗೆ ಶಾಂತಿ ಕೊಡುವ ಕೆಲಸವೇ ನಿಮ್ಮ ಜೀವನದ ಸರಿಯಾದ ಕೆಲಸ. ಹೆಚ್ಚು ಹಣ, ದೊಡ್ಡ ಹುದ್ದೆ, ಅಧಿಕಾರ ಇವುಗಳಿಗಿಂತ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಬರುವಂತಹ ಕೆಲಸ ಮುಖ್ಯ ಅನ್ನೋದು ನಿಮಗೆ ಸ್ಪಷ್ಟವಾಗುತ್ತದೆ. ವ್ಯಾಪಾರ ಮಾಡುವ ಕರ್ಕಾಟಕ ರಾಶಿಯವರಿಗೆ 2026 ಒಂದು ವಿಭಿನ್ನ ವರ್ಷ. ನೀವು ರಿಸ್ಕ್ ತಗೊಂಡು ದೊಡ್ಡ ಜಿಗ್ಗ ಮಾಡುವವರಲ್ಲ. ನೀವು ನಿಧಾನವಾಗಿ ಆದರೆ ಭದ್ರವಾಗಿ ನೆಲೆಯೂರಲು ಬಯಸುವವರು. ಈ ವರ್ಷ ಕರ್ಕಾಟಕ ರಾಶಿಯ ಸ್ವಭಾವಕ್ಕೆ ಹೊಂದಾಣಿಕೆಯಾಗುವಂತಹ ಕ್ಷೇತ್ರಗಳಲ್ಲಿ ಉತ್ತಮ ಅವಕಾಶಗಳಿವೆ. ಮನೆ ಆಧಾರಿತ ಕೆಲಸ, ವರ್ಕ್ ಫ್ರಮ್ ಹೋಮ್, ಆಹಾರ ಉದ್ಯಮ, ಫುಡ್ ಇಂಡಸ್ಟ್ರಿ, ಸೇವೆ, ಸರ್ವಿಸ್ ಸೆಕ್ಟರ್, ಶಿಕ್ಷಣ, ಮಕ್ಕಳ ಅಥವಾ ವೃದ್ಧರ ಆರೈಕೆ ಮತ್ತು ಕೌನ್ಸಿಲಿಂಗ್. ಯಾಕೆಂದರೆ ಈ ಕ್ಷೇತ್ರಗಳಲ್ಲಿ ನೀವು ನಿಮ್ಮ ಕಾಳಜಿಯನ್ನು ತೋರಿಸಬಹುದು. ಆದರೆ ಒಂದು ಮಾತು ನೆನಪಿಡಿ, ವ್ಯಾಪಾರದಲ್ಲಿ ಭಾವನೆಗಳಿಗೆ ಜಾಗವಿಲ್ಲ. ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಭಾವನೆಗಳಿಂದಲ್ಲ, ಲಾಭನಷ್ಟದ ಗಣನೆಗಳಿಂದ ನಿರ್ಧಾರ ಮಾಡಿ.
ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಹಣ ಮತ್ತು ಆರ್ಥಿಕ ಸ್ಥಿತಿ, ಭದ್ರತೆಯತ್ತ ಪಯಣ. ಈಗ ನಾವು ನಿಮ್ಮ ಜೀವನದ ಆ ಭಾಗಕ್ಕೆ ಬರೋಣ, ಯಾವುದು ನಿಮ್ಮ ನಿದ್ದೆ ಕೆಡಿಸುತ್ತದೆ: ಹಣ. karkataka ರಾಶಿಯವರೇ, ನೀವು ಹಣದ ಹಿಂದೆ ಹುಚ್ಚರಾಗಿ ಓಡುವವರಲ್ಲ. ನಿಮಗೆ ಐಶ್ವರ್ಯವಾದ ಜೀವನ ಬೇಕಿಲ್ಲ. ಆದರೆ ಹಣದ ಕೊರತೆ, ನಾಳೆ ಏನಪ್ಪಾ ಗತಿ ಎಂಬ ಚಿಂತೆ ನಿಮ್ಮ ಮನಸ್ಸಿಗೆ ಭಯ ತರುತ್ತದೆ. ಕುಟುಂಬದ ಭದ್ರತೆ, ಮಕ್ಕಳ ಭವಿಷ್ಯ, ಮನೆಯ ಜವಾಬ್ದಾರಿ ಇವೆಲ್ಲದಕ್ಕೂ ಹಣ ಬೇಕು ಅನ್ನೋದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ. 2026ರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ನಿಧಾನವಾಗಿ ಆದರೆ ಖಚಿತವಾಗಿ ಸುಧಾರಿಸುತ್ತದೆ. ಇದು ಏಕಾಏಕಿ ಲಾಟರಿ ಹೊಡೆದು ಶ್ರೀಮಂತರಾಗುವ ವರ್ಷವಲ್ಲ, ಆದರೆ ನೆಮ್ಮದಿಯಾಗಿ ಉಸಿರಾಡುವಷ್ಟು ಆದಾಯ ಮತ್ತು ಸ್ಥಿರತೆ ಸಿಗುವ ವರ್ಷ. ಹೊಳೆಯ ಬಾಕಿ ಹಣ, ನಿಮಗೆ ಬರಬೇಕಾಗಿದ್ದ ತಡದ ಪಾವತಿಗಳು ನಿಧಾನವಾಗಿ ಕೈಸೇರುವ ಸೂಚನೆಗಳಿವೆ. ಗುರುಗ್ರಹದ ಅನುಗ್ರಹದಿಂದ ಆರ್ಥಿಕವಾಗಿ ಚೇತರಿಕೆ ಕಾಣುತ್ತೀರಿ. ಆದರೆ ಇಲ್ಲಿ ಒಂದು ದೊಡ್ಡ ಎಚ್ಚರಿಕೆಯಿದೆ. ನಿಮ್ಮ ದೌರ್ಬಲ್ಯವೇ ನಿಮ್ಮ ಭಾವನೆಗಳು. ಯಾರಾದರೂ ಬಂದು ಕಣ್ಣೀರು ಹಾಕಿ ನಿಮ್ಮ ಸಹಾನುಭೂತಿಯನ್ನು ಬಳಸಿಕೊಂಡು ಹಣ ಕೇಳಿದರೆ ನೀವು ಇಲ್ಲ ಎನ್ನಲಾಗದೆ ಕೊಟ್ಟುಬಿಡುತ್ತೀರಿ. 2026ರಲ್ಲಿ ಹಾಗೆ ಮಾಡಬೇಡಿ. ಭಾವನೆಗಳಿಂದ ಹಣದ ನಿರ್ಧಾರ ಮಾಡಬೇಡಿ. ಒಮ್ಮೆ ನಿಂತು ಯೋಚಿಸಿ. ನಿಮ್ಮ ಮತ್ತು ನಿಮ್ಮ ಕುಟುಂಬದ ಭದ್ರತೆ ಮೊದಲು. ನಿಮ್ಮ ಭಾವನೆಗಳು ನಿಮ್ಮ ಶಕ್ತಿ, ಆದರೆ ಹಣದ ವಿಷಯದಲ್ಲಿ ಬುದ್ಧಿಯೇ ನಿಮ್ಮ ರಕ್ಷಣೆ. ಪ್ರೀತಿ ಮತ್ತು ವಿವಾಹ ಸಂಬಂಧಗಳು, ಸತ್ಯದ ದರ್ಶನ.
ಪ್ರೀತಿ ಮತ್ತು ಸಂಬಂಧಗಳು ಕರ್ಕಾಟಕ ರಾಶಿಯ ಜೀವನದಲ್ಲಿ ಅತ್ಯಂತ ಸೂಕ್ಷ್ಮ ಭಾಗ. ಇದು ನಿಮ್ಮ ಉಸಿರು. ನೀವು ಪ್ರೀತಿಯನ್ನು ಆಟವಾಡುವುದಿಲ್ಲ, ನೀವು ಪ್ರೀತಿಯನ್ನು ದೇವಸ್ಥಾನದಂತೆ ನೋಡುತ್ತೀರಿ. ನೀವು ಯಾರನ್ನಾದರೂ ಪ್ರೀತಿಸಿದರೆ ಅವರನ್ನು ನಿಮ್ಮ ಪ್ರಪಂಚವಾಗಿ ಮಾಡಿಕೊಳ್ಳುತ್ತೀರಿ. ಆದರೆ ಈ ಅತಿಯಾದ ಪ್ರೀತಿ ಕಳೆದ ಕೆಲವು ವರ್ಷಗಳಲ್ಲಿ ನಿಮ್ಮನ್ನು ನೋಯಿಸಿದೆ, ಒಪ್ಪಿಕೊಳ್ಳಿ. ನಾನು ಇಷ್ಟೊಂದು ಪ್ರೀತಿಸಿದರೂ, ಕಾಳಜಿ ತೋರಿಸಿದರೂ ಅದಕ್ಕೆ ಪ್ರತಿಯಾಗಿ ನನಗೇನು ಸಿಕ್ಕಿತು ಎಂಬ ಭಾವನೆ ನಿಮ್ಮ ಒಳಗೆ ಆಳವಾಗಿ ಬೇರೂರಿದೆ. 2026ರಲ್ಲಿ ಸಂಬಂಧಗಳು ಒಂದು ಸತ್ಯದ ಹಂತಕ್ಕೆ, ರಿಯಾಲಿಟಿ ಚೆಕ್ಗೆ ಬರುತ್ತವೆ. ಯಾರು ನಿಮ್ಮ ಭಾವನೆಗಳನ್ನು ಗೌರವಿಸುತ್ತಾರೋ, ಯಾರು ನಿಮ್ಮ ಮೌನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ, ಯಾರು ನಿಮ್ಮ ಕಣ್ಣೀರನ್ನು ಒರೆಸುತ್ತಾರೋ ಅವರ ಜೊತೆ ನಿಮ್ಮ ಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ಆದರೆ ಯಾರು ನಿಮ್ಮ ಕಾಳಜಿಯನ್ನು ಲಘುವಾಗಿ ತೆಗೆದುಕೊಳ್ಳುತ್ತಾರೋ, ಯಾರು ನಿಮ್ಮನ್ನು ಕೇವಲ ಅವಶ್ಯಕತೆಗೆ ಬಳಸಿಕೊಳ್ಳುತ್ತಾರೋ, ಯಾರು ನಿಮ್ಮ ಭಾವನೆಗಳನ್ನು ಕಡೆಗಣಿಸುತ್ತಾರೋ ಅವರು ನಿಧಾನವಾಗಿ ನಿಮ್ಮ ಜೀವನದಿಂದ ದೂರವಾಗುತ್ತಾರೆ. ಇದು ಆರಂಭದಲ್ಲಿ ತುಂಬಾ ನೋವು ತರಬಹುದು, ನೀವು ಅಳಬಹುದು, ಆದರೆ ನಂಬಿ, ಇದೇ ನಿಮ್ಮ ಮನಸ್ಸಿಗೆ ಸಿಗುವ ದೀರ್ಘಕಾಲದ ರಕ್ಷಣೆ. ಕಳೆಗಿಡಗಳನ್ನು ಕಿತ್ತೊಗೆದರೆ ಮಾತ್ರ ಹೂವಿನ ಗಿಡ ಬೆಳೆಯಲು ಸಾಧ್ಯ. ವಿವಾಹಕ್ಕೆ ಕಾಯುತ್ತಿರುವ ಕರ್ಕಾಟಕ ರಾಶಿಯವರಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ, ಅಂದರೆ ಜೂನ್ ನಂತರ ಒಳ್ಳೆಯ ಸೂಚನೆಗಳಿವೆ. ಮನಸ್ಸು ಒಪ್ಪಿದ್ದ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಸಂಬಂಧಕ್ಕೆ ಕುಟುಂಬದ ಬೆಂಬಲ ಸಿಗುವ ಸಾಧ್ಯತೆಯಿದೆ. ವಿವಾಹಿತರಿಗೆ ಒಂದು ಮಾತು ಬಹಳ ಮುಖ್ಯ. ನಿಮ್ಮ ಭಾವನೆಗಳನ್ನು, ನಿಮ್ಮ ಅಸಮಾಧಾನವನ್ನು ಒಳಗೊಳಗೆ ಇಟ್ಟುಕೊಂಡು ಕೊರಗಬೇಡಿ. ಅದು ನಿಮ್ಮ ಆರೋಗ್ಯವನ್ನು ಹಾಳುಮಾಡುತ್ತದೆ. ಮೃದುವಾಗಿ ಆದರೆ ಸ್ಪಷ್ಟವಾಗಿ ನಿಮ್ಮ ಸಂಗಾತಿಯ ಹತ್ತಿರ ಹೇಳಿ. ಮೌನವೇ ನಿಮ್ಮ ಶತ್ರು ಆಗಬಾರದು. ಸಂವಹನವೇ ಸಂಬಂಧಕ್ಕೆ ಸೇತುವೆ. ಕುಟುಂಬ ಮತ್ತು ಆರೋಗ್ಯ, ಕಾಳಜಿ ಮತ್ತು ಎಚ್ಚರಿಕೆ. ಕುಟುಂಬ, ಪೋಷಕರು ಮತ್ತು ಮಕ್ಕಳ ವಿಚಾರದಲ್ಲಿ 2026 ನಿಮ್ಮ ಭಾವನಾತ್ಮಕ ಪರೀಕ್ಷೆಯ ವರ್ಷ. ಪೋಷಕರ, ವಿಶೇಷವಾಗಿ ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಬೇಕಾಗಬಹುದು. ಆಸ್ಪತ್ರೆ, ಔಷಧಿಗಳ ಓಟಾಟ ಇರಬಹುದು. ಕೆಲವೊಮ್ಮೆ ನಾನು ಒಬ್ಬನೇ ಎಲ್ಲವನ್ನೂ ಹೊರತಿದ್ದೇನೆ, ನನಗೆ ಯಾರೂ ಸಹಾಯಕ್ಕಿಲ್ಲ ಎನ್ನಿಸಬಹುದು. ಆದರೆ ಈ ವರ್ಷ ನಿಮ್ಮ ತ್ಯಾಗಕ್ಕೆ ಬೆಲೆ ಸಿಗುತ್ತದೆ. ನಿಮ್ಮ ಕುಟುಂಬವು ನಿಧಾನವಾಗಿ ನಿಮ್ಮ ಭಾವನೆಗಳನ್ನು, ನಿಮ್ಮ ಕಷ್ಟವನ್ನು ಅರ್ಥಮಾಡಿಕೊಳ್ಳಲು ಆರಂಭಿಸುತ್ತದೆ. ಮಕ್ಕಳ ವಿಚಾರದಲ್ಲಿ ಶುಭ ಸುದ್ದಿ ಅಥವಾ ಅವರ ಶಿಕ್ಷಣ ಮತ್ತು ಭವಿಷ್ಯಕ್ಕೆ ಸಂಬಂಧಿಸಿದ ಮುಖ್ಯ ನಿರ್ಧಾರಗಳು ಆಗಬಹುದು. ಆರೋಗ್ಯದ ವಿಷಯಕ್ಕೆ ಬಂದರೆ ಕರ್ಕಾಟಕ ರಾಶಿಯವರೇ, ಸತ್ಯ ಹೇಳಿ, ನಿಮ್ಮ ದೇಹಕ್ಕಿಂತ ನಿಮ್ಮ ಮನಸ್ಸೇ ಹೆಚ್ಚು ದಣಿದಿದೆ ಅಲ್ವಾ? ಅತಿಯಾದ ಚಿಂತೆ, ಭಾವನಾತ್ಮಕ ಒತ್ತಡ ನೇರವಾಗಿ ನಿಮ್ಮ ಹೊಟ್ಟೆ ಮತ್ತು ನಿದ್ದೆಯ ಮೇಲೆ ಪರಿಣಾಮ ಬೀರುತ್ತದೆ. 2026ರಲ್ಲಿ ಜೀರ್ಣಕ್ರಿಯೆ, ಅಸಿಡಿಟಿ ಮತ್ತು ಹಾರ್ಮೋನ್ ಸಂಬಂಧಿತ ವಿಚಾರಗಳಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸ್ವಲ್ಪ ಎಚ್ಚರಿಕೆ ಅಗತ್ಯ. ನಿಮ್ಮ ದೇಹವನ್ನು ಕೇಳಿ, ಸುಸ್ತಾದಾಗ ವಿಶ್ರಾಂತಿ ಪಡೆಯಿರಿ. ವಿಶ್ರಾಂತಿಯನ್ನು ತಪ್ಪು ಎಂದು ಭಾವಿಸಬೇಡಿ. ನೀವು ಸದಾ ಇತರರನ್ನು ಕಾಪಾಡಿದ್ದೀರಿ. ಈ ವರ್ಷ ನಿಮ್ಮನ್ನು ಕಾಪಾಡಿಕೊಳ್ಳುವುದನ್ನು ಕಲಿಯಿರಿ. ಆಧ್ಯಾತ್ಮಿಕತೆ ಮತ್ತು ಪರಿಹಾರಗಳು.
ಆಧ್ಯಾತ್ಮಿಕವಾಗಿ 2026 ಕರ್ಕಾಟಕ ರಾಶಿಯವರಿಗೆ ಒಂದು ಆಳವಾದ ಗುಣಮುಖತೆ, ಹೀಲಿಂಗ್ ತರುತ್ತದೆ. ನೀವು ದೇವರನ್ನು ಭಯದಿಂದಲ್ಲ, ಭಕ್ತಿಯಿಂದ, ಭಾವನೆಯಿಂದ ನಂಬುವವರು.
ಈ ವರ್ಷ ನಿಮ್ಮ ಪ್ರಾರ್ಥನೆಗಳು ಬಾಯಿಯ ಮಾತಿನಿಂದಲ್ಲ, ಕಣ್ಣೀರಿನಿಂದ ಬರುತ್ತವೆ. ಮತ್ತು ನೆನಪಿಡಿ, ಕಣ್ಣೀರಿನ ಪ್ರಾರ್ಥನೆ ದೇವರಿಗೆ ಬೇಗ ತಲುಪುತ್ತದೆ. ನಿಮಗಾಗಿ ಕೆಲವು ಸರಳ ಪರಿಹಾರಗಳು. ಚಂದ್ರನ ಆರಾಧನೆ. ನಿಮ್ಮ ರಾಶಾಧಿಪತಿ ಚಂದ್ರ. ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲೇ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ. ಸಾಧ್ಯವಾದರೆ ಬೆಳ್ಳಿಯ ಪಾತ್ರೆಯಲ್ಲಿ ನೀರು ಅಥವಾ ಹಾಲು ಕುಡಿಯಿರಿ. ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸುತ್ತದೆ. ನೀರಿನ ಸಾನ್ನಿಧ್ಯ. karkataka ಜಲರಾಶಿ. ನಿಮ್ಮ ಮನಸ್ಸು ಭಾರವಾದಾಗ ಸಮುದ್ರ, ನದಿ ಅಥವಾ ಕೆರೆಯ ದಡದಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. ನಿಮ್ಮ ಭಾವನೆಗಳನ್ನು ಹರಿಯುವ ನೀರಿಗೆ ಹೇಳಿಕೊಳ್ಳಿ. ಅದು ನಿಮಗೆ ದೊಡ್ಡ ಪರಿಹಾರ ನೀಡುತ್ತದೆ. ತಾಯಿಯ ಸೇವೆ. ತಾಯಿ ಅಥವಾ ತಾಯಿಯ ಸಮಾನರಾದವರನ್ನು ಗೌರವಿಸಿ. ಅವರ ಆಶೀರ್ವಾದ ನಿಮಗೆ ರಕ್ಷಾ ಕವಚ. ಅಂತಿಮ ಸಂದೇಶ, ವಿದಾಯ ಮತ್ತು ಹಾರೈಕೆ. karkataka ರಾಶಿಯವರೇ, 2026 ನಿಮಗೆ ಹೇಳುವ ಸಂದೇಶ ಒಂದೇ. ನೀವು ದುರ್ಬಲರಾಗಲು ಹುಟ್ಟಿಲ್ಲ, ನೀವು ಕಾಳಜಿ ವಹಿಸಲು ಹುಟ್ಟಿದ್ದೀರಿ. ಆದರೆ ಆ ಕಾಳಜಿ, ಆ ಪ್ರೀತಿ ಮೊದಲು ನಿಮ್ಮಿಂದಲೇ ಆರಂಭವಾಗಬೇಕು. ನೀವು ಇಷ್ಟು ದಿನ ಎಲ್ಲರಿಗೂ ಆಶ್ರಯವಾಗಿದ್ದೀರಿ, ನೆರಳಾಗಿದ್ದೀರಿ. ಈ ವರ್ಷ ನೀವು ನಿಮ್ಮದೇ ಆಶ್ರಯವನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಕಣ್ಣೀರು ನಿಲ್ಲಲಿ, ನಿಮ್ಮ ಮುಖದಲ್ಲಿ ನಗು ಮೂಡಲಿ. 2026 ನಿಮಗೆ ಶಾಂತಿಯನ್ನು ತರಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಈ ಮಾತು ನಿಮ್ಮ ಮನಸ್ಸಿಗೆ ತಟ್ಟಿದರೆ ಕಮೆಂಟ್ನಲ್ಲಿ ಓಂ ಚಂದ್ರಾಯ ನಮಃ ಎಂದು ಬರೆಯಿರಿ. ಶುಭವಾಗಲಿ. Divine Kannada.